ನಾವು ಇವತ್ತು ತಹಸೀಲ್ದಾರ್ ಸರ್ಗೆ ನಮ್ಮದು ಜನವರಿ ಏಳನೇ ತಾರೀಕು ನಾವೆಲ್ಲ ಆಶಾ ಕಾರ್ಯಕರ್ತರು ರಾಜ್ಯ ಮಟ್ಟದಲ್ಲಿ ನಾವು ಸ್ಟ್ರೈಕ್ ಮಾಡಿದರೆ ಫ್ರೀಡಮ್ ಪಾರ್ಕಲ್ಲಿ. ಅಲ್ಲಿ ನಮಗೆ ಸಿದ್ದರಾಮಯ್ಯ ಸರ್ ಬಂದು ಭರವಸೆ ಕೊಟ್ಟು ಗ್ಯಾರಂಟಿ ಯೋಜನೆಯಲ್ಲಿ ನಿಮ್ಗೆ ಹತ್ತು ಸಾವಿರ ರೂಪಾಯಿ ನಾವು ಜನವ ಏಪ್ರಿಲಿಂದಲೇ ನಾವು ಜಾರಿ ಮಾಡ್ತೀರಿ, ನಿಮಗೆ ನಿಮ್ಮ ಅಕೌಂಟ್ಗಳು ಬರೋ ಥರ ಗ್ಯಾರಂಟಿ ಅಂತ ಹೇಳ್ಬಿಟ್ಟು ನಮ್ಗೆ ಹೇಳ್ಬಿಟ್ಟು ಹೋದರು. ಏಪ್ರಿಲಿಂದ ಈಚೆ ಮೂರು ತಿಂಗಳಾಯಿತು, ನಮ್ಗೆ ಇವಕ್ಕೂ ನಮಗೆ ಒಂದು ರೂಪಾಯಿ ಅವರು ಜಾರಿಗೆ ಗ್ಯಾರಂಟಿ ಕೊಟ್ಟಿರೋದ್ರಲ್ಲಿ ಒಂದು ರೂಪಾಯಿನೂ ನಮಗೆ ಬಂದಿಲ್ಲ. ಹಂಗಾಗಿ ಅದಕ್ಕೋಸ್ಕರನೇ ನಾವು ನಮ್ಮ ಸಿದ್ದರಾಮಯ್ಯ ಸರ್ಗೆ ನಮ್ಮ ತಹಸೀಲ್ದಾರ್ ಸರ್ ಮುಖಾಂತರ ನಾವು ತಲುಪಿಸ್ಬೇಕು ಅಂತ ಹೇಳ್ಬಿಟ್ಟು ನಾವು ಲೆಟ್ರು ಇವತ್ತು ಕೊಟ್ಟಿದ್ದೀವಿ, ಮೆಮೊರಾಂಡಮ್ನ.
ಯಾವ ರೀತಿ ಸಮಸ್ಯೆ ಆಗ್ತೈತೆ ನಿಮಗೆ?
ನಮಗೆ ತುಂಬ ಎಲ್ಲ ಅನ್ಕೊಂಬಿಟ್ಟಿದ್ದಾರೆ, ಏನು ಅನ್ಕೊಂಡಿದ್ದಾರೆ ಅಂದರೆ ನಮ್ಗೆ ಆಲ್ರೆಡಿ ಹತ್ತು ಸಾವಿರ ಬಂದ್ಬಿಟ್ಟಿದೆ ಅಂತ ಹೇಳ್ಬಿಟ್ಟು ನಮಗೆ ಎಲ್ಲನೂ ಕೆಲಸದಲ್ಲೂ ಅಷ್ಟೇ, ಎಲ್ಲನೂ ಊರಲ್ಲಿ ಜನಗಳೆಲ್ಲನೂ ನಿಮ್ಗೆ ಹತ್ತು ಸಾವಿರ ಆಗಿದೆಯಲ್ಲ ಫಿಕ್ಸು, ಇನ್ನೇನು ನೀವು ಯಾಕೆ ಈ ಥರ ಇದು ಮಾಡಿದ್ರೆ ಕೆಲಸ ಮಾಡ್ರಮ್ಮ ಚೆನ್ನಾಗಿ ಅಂತೇಳ್ಬಿಟ್ಟು ತುಂಬ ಫೀಲ್ಡಲ್ಲೆಲ್ಲನೂ ತುಂಬ ನಮಗೆ ಕೆಲಸಗಳು ಜಾಸ್ತಿ ಆಗ್ತಾ ಇದ್ದಾವೆ. ಕೆಲಸ ವರ್ಕು ಜಾಸ್ತಿ ಕೊಡ್ತಾ ಇದ್ದಾರೆ ಸರ್. ಸಿದ್ದರಾಮಯ್ಯ ಸರ್ ಗ್ಯಾರಂಟಿ ಕೊಟ್ಟಾಗಿನಿಂದ ನಮಗೆ ಫುಲ್ಲು ಕೆಲಸ ಜಾಸ್ತಿ ಆಗ್ತಾ ಇದೆ. ಅದಕ್ಕೋಸ್ಕರನೇ ಸರ್ ನಮಗೆ ಇದು ಗ್ಯಾರಂಟಿ ಯೋಜನೆ ಮಾಡಿರೋದನ್ನು ನಮಗೆ ಜಾರಿ ಕೊಡಿಸಿ ಅಂತ ಹೇಳ್ಬಿಟ್ಟು ನಾವು ಕೇಳ್ಕೊತಾ ಇದ್ದೀರಿ ಈ ಮಕ ಮುಖಾಂತರ. ಹಂಗಾಗಿ ತಾವೆಲ್ಲನೂ ಇದು ತಿಳಿಸ್ಬೇಕಂತ. ಸಿದ್ದ ತಿಂಗಳ ತಿಂಗಳ ನಮ್ಗೆ ಕರೆಕ್ಟಾಗಿ ಸ್ಯಾಲ್ರಿ ಇಲ್ಲ. ಇವಾಗೂ ನಮಗೆ ಮೂರು ತಿಂಗಳಾಗಿದೆ, ಮೂರು ತಿಂಗಳಿಂದ ನಮಗೆ ಸ್ಯಾಲ್ರಿ ಬೇರೆ ಬಂದಿಲ್ಲ. ನಾವು ನಾವು ಏನು ತಿನ್ಬೇಕು ಸರ್ ನಾವು? ಅದಕ್ಕೋಸ್ಕರ ನಮ್ಗೆ ಏನೇ ಆಗಲಿ ಬರೋ ಒಂದು ಬಿಡಿಗಾಸು ಬರೋದನ್ನು ಸಹ ಕರೆಕ್ಟಾಗಿ ತಿಂಗಳು ಒಂದು ತಿಂಗಳಲ್ಲಿ ಕರೆಕ್ಟ್ ಕರೆಕ್ಟಾಗಿ ಹಾಕ್ಬಿಟ್ರೆ ನಾವು ಮಕ್ಳಿಗೆ ಎಜುಕೇಷನ್ಗಾಗಲಿ, ನಾವು ಪ್ಯಾ ಸಂಸಾರ ಆಗಲಿ, ನಮಗೆಲ್ಲನೂ ನಮಗೆ ತೊಂದರೆ ತೊಂದರೆ ಆಗ್ತಾಯಿದೆ. ಅದಕ್ಕೋಸ್ಕರ ನಾವು ಕರೆಕ್ಟಾಗಿ ತಿಂಗಳ ತಿಂಗಳ ನಮ್ಗೆ ಏನು ಮಾಡಿರ್ತೀರೋ ಅದನ್ನು ನಮ್ಗೆ ಬರೋ ಥರ ಮಾಡಿಕೊಡ್ಬೇಕಾಗಿ ನಾವು ಈ ಮೂಲಕ ಕೇಳ್ಕೊತಾ ಇದ್ದೀರಿ ಸರ್.
ವರ್ಕ್ ಜಾಸ್ತಿ ಅಂತೀರ, ವರ್ಕ್
ಹಾಂ, ಯಾವ ಲೋಡ್ ಅಂತ ಸರ್, ಎಲ್ಲ ಫೋನಲ್ಲಿ ಆನ್ಲೈನ್ ವರ್ಕು ಜಾಸ್ತಿ ಆಗಿದೆ ನಮಗೆ, ಮತ್ತು ಸರ್ವೆಗಳು ಜಾಸ್ತಿ ಆಗಿದ್ದಾವೆ ನಮಗೆ. ಫೋನಲ್ಲಿ ನೋಡಿ ನೋಡಿ ನಮಗೆ ತಲೆನೋವು, ತ ಇವಾಗೆಲ್ಲ ಸ್ಪೆಕ್ಸ್ಗಳು ಹಾಕೊಳ್ಳೋ ಸ್ಥಿತಿಗೆ ಬಂದ್ಬಿಟ್ಟಿದ್ದೀರಿ ನಾವು. ಮತ್ತು ಅದಕ್ಕೆ ನೆಟ್ಗಳಿಗೂ ಪ್ರಾಬ್ಲಮ್ ಆಗ್ತಾಯಿದೆ ನಮಗೂ. ಇವಾಗ ಫೋನ್ಸು ಫೋನ್ಸ್ ಇರಲ್ಲ ನಮ್ಮ ಆಶಾಗಳ ಹತ್ರ, ಫೋನ್ಗಳು ಬೇರೆ ಇಲ್ಲ ಸರ್. ಇವಾಗ ಎಲ್ಲ ಹ್ಯಾಂಗ್ ಆಗೋಗ್ಬಿಟ್ಟಿದ್ದಾವೆ. ತುಂಬ ಆ್ಯಪ್ಗಳು ಹಾಕಿದಾರಲ್ಲ, ಆರೋಗ್ಯ ಆ್ಯಪ್ಗಳು, ಅದರಿಂದ ಫೋನ್ಗಳೆಲ್ಲ ಹ್ಯಾಕ್ ಆಗ್ತಾ ಇದ್ದಾವೆ. ತುಂಬ ಪ್ರಾಬ್ಲಮ್ಸ್ ಆಗ್ತಾ ಇದ್ದಾವೆ ಸರ್ ನಮಗಂತೂ. ಸರ್ವೆ ಜಾಸ್ತಿ ಆಗ್ತಾ ಇದೆ ಸರ್ ದಿನೇ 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 ನಮಗೆ.
ಕಷ್ಟಪಟ್ಟಿದ್ದಕ್ಕೆ ಮನೆಯವ್ರ ಮೊಬೈಲ್ ಯೂಸ್ ಮಾಡಿ ಮಾಡು ಅಂತಾನೆ.
ಕಷ್ಟಪಟ್ಟಿದ್ದಕ್ಕೆ ಪ್ರತಿಫಲ ಸಿಗ್ತಾ ಇಲ್ಲ ಸರ್ ನಮಗೆ. ಹಾಂ, ಮನೆಯಲ್ಲಿ ಯಾರಾದರೂ ಮೊಬೈಲ್ ಇಸ್ಕೊಂಡು ಮಾಡಿರಿ ಅಂತೆಲ್ಲ ಕೇಳ್ತಾ ಇದ್ದಾರೆ ನಮಗೆ. ಈ ಥರ ಎಲ್ಲ ಪ್ರಾಬ್ಲಮ್ ಆಗ್ತಾ ಇದೆ ಸರ್ ನಮ್ಮ ಫೀಲ್ಡಲ್ಲಿ. ತುಂಬ ಸಿಸ್ಟ್ರುಗಳು ಸ ಸಿಸ್ಟ್ರುಗಳು ಎಲ್ಲನೂ ಇದೆ, ಯಾಕೆ ನಿಮಗೆ ಬರ್ತೈತಲ್ಲ, ನಿಮ್ಗೆ ಮಾಡಿದಾರಲ್ಲ ಬರ್ತೈತಿ, ಇವತ್ತಿಲ್ಲ ಅಂದ್ರೂ ನಾಳೆ ಬರ್ತೈತಲ್ವ, ಮಾಡಿರಿ ಕೆಲಸ ಅದು ಇದು ಅಂತ ನಮಗೆ ತುಂಬ ಪ್ರೆಷರ್ ಆಗ್ತಾ ಇದ್ದಾರೆ.
ತುಂಬಾ ಟಾರ್ಚರ್.
ನಿಮ್ಮ ಹೆಸರು?
ಮಂಜುಳಾ ಅಂತೇಳ್ಬಿಟ್ಟು.
ಏನಾಗಿದ್ರು?
ನಾವು ತಾಲೂಕು ಅಧ್ಯಕ್ಷರಾಗಿದ್ದೀರಿ, ಆ ತಾಲೂಕು ಅಧ್ಯಕ್ಷ ಯೂನಿಯನಲ್ಲಿ.